Hi friends, welcome back to Charshith Vlogs. So ನಾವಿವತ್ತು ಮನೆಯಲ್ಲೇ ಪ್ಯೂರ್ ಆಗಿ ಅರಶಿನ ಪುಡಿ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೇವೆ. ಹಾಗೆ ಫಸ್ಟ್ ಅರಶಿನ ಪುಡಿ ಮಾಡ್ಲಿಕ್ಕೆ ನಮಗೆ ಅರಶಿನ ಕೊಂಬು ಬೇಕಲ್ಲ, ಅದನ್ನು ಹುಡುಕಿಕೊಂಡು ಹೋಗುವ. ಇಲ್ಲಿ ಅಮ್ಮ ಎಲ್ಲ ಹುಡುಕ್ಲಿಕ್ಕೆ ಹೋದ್ರು, ನೋಡು ಅವರನ್ನು ಫಾಲೋ ಮಾಡಿಕೊಂಡು ಹೋಗಿ ನೋಡುವ ಏನ್ ಮಾಡ್ತಾ ಇದ್ದಾರೆ ಅಂತ. ಬನ್ನಿ, ಏನ್ ಮಾಡ್ತಿದ್ದೀರಿ ಇಲ್ಲಿ?
ನಾನು ಅರಸಿನ ಕೊಂಬುಂಟಲ್ಲ, ಅದನ್ನು ತೆಗೆದು ಅದು ಈಗೆಲ್ಲ ಒಣಗಿ ಹೋಗಿದೆ, ಎಲೆ ಎಲ್ಲ ಒಣಗಿ ಹೋಗಿ ಈಗ ನೋಡಿ ಈಗ ಸತ್ತಿದೆ.
ಹ್ಮ್
ಇನ್ನು ಮಳೆಗಾಲ ಬೀಳ್ ನೀರು ಬೀಳುವಾಗ ಅದರಲ್ಲಿ ಎಲೆ ಎಲ್ಲ ಮೇಲೆ ಬರ್ತದೆ.
ಓ
ಈಗ ನೋಡಿ ಅದರಲ್ಲಿ ನಾನು ತೆಗೆದು ನೋಡಿ ಅರಶಿನ ನೋಡಿ ಹೀಗೆ ನೋಡಿ, ಹೀಗೆ ಇಳಿತೀವಿ ಆಗ ಅದರಲ್ಲಿ ಕಂಡೆ ಬರ್ತದೆ ಹೀಗೆ ನೋಡಿ ಹೀಗೆ.
ಓ
ಇದನ್ನು ಚಿಕ್ಕ ಚಿಕ್ಕ ಕಟ್ ಮಾಡಿ ಮನೆಗೆ ಕೊಂಡೋಗ್ಬೇಕು. ಕೊಂಡೋಗಿ ಇದನ್ನು ತುಳಿಬೇಕು, ಚಂದ ಮಾಡಿ ತುಳಿದು ಮತ್ತೆ ಬೇಯಿಸುದು ನೋಡಿ.
ಹ್ಮ್
ಮತ್ತೆ ಇದನ್ನು ಈ ಕಂಡೆ ಇದ್ರದನ್ನು ಪುನಃ ಇಟ್ಟರೆ ಬರುವ ವರ್ಷಕ್ಕೆ ಪುನಃ ಆಗ್ತದೆ ಬರುವ ವರ್ಷ.
ಇಲ್ಲ ಇಟ್ರೆ ಆಯ್ತಾ?
ಹ, ಅಲ್ಲಿ ಇಟ್ಟು ಅದಕ್ಕೆ ಗೊಬ್ಬರ ಎಲ್ಲ ಹಾಕಿದ್ರೆ ನೋಡಿ ನೀರು ಹಾಕ್ಲಿಕ್ಕಿಲ್ಲ ಇನ್ನು, ಅದು ಮಳೆಗಾಲ ಬರುವಾಗ ಅದು ಸಾಕಾ?
ಹಾ, ನೀರು ಹಾಕ್ತಾ ಇರ್ಬೇಕಾ ಅಥವಾ ಹೇಗೆ? ಅದೇ ಬೆಳೀತದೆ. ಹಾ.
ಹ್ಮ್. ಅದನ್ನು ಚಂದ ಮಾಡಿ ತೊಳಿಬೇಕು.
ಹ್ಮ್
ಚಂದ ಮಾಡಿ ತೊಳೆದು ನಾವು ಪಾತ್ರೆ ಒಂದು ತಟ್ಟೆಗೆ ಹಾಕಿ ನೋಡಿ, ಇದು ಹಳೆಯದ್ದು, ಇದು ಪುನಃ ಇದನ್ನು ನೆಲದಲ್ಲಿ ಹಾಕಿದ್ರೆ ಈ ಬೀಜ ಗಿಡ ಇದನ್ನು ಪುನಃ ನೆಲ ಮಣ್ಣಲ್ಲಿ ಹಾಕಿದ್ರೆ ಬರುವ ವರ್ಷ ಪುನಃ ಅದರಲ್ಲಿ ಆಗ್ತದೆ ನೋಡಿ ಇದೆಲ್ಲ.
ಓ ಓ ಇದು ಗಿಡವಾ?
ಓಕೆ, ಇದು ಇದು ಹಳತ್ತು
ಹ್ಮ್ ಹ್ಮ್ ಹ್ಮ್
ತೊಳೆದು ಇನ್ನು ಬೇಯಿಸ್ಬೇಕು.
ಇವಾಗ ನಾವು ತೊಳೆದ ಅರಶಿನದ ಕೊಂಬನ್ನು ಹಬೆಯಲ್ಲಿ ಬೇಯಿಸ್ಬೇಕು. ಡೈರೆಕ್ಟ್ ನೀರ್ ಹಾಕಿ ಬೇಯಿಸಬಾರ್ದು, ಯಾಕಂದ್ರೆ ಅದು ಫ್ಲೇವರ್ ಪರಿಮಳ ಇರ್ತದಲ್ಲ, ಅದು ಹೋಗ್ತದೆ. ಆದ ಕಾರಣ ಈ ತರ ನಾವು ಹತ್ತು ಹದಿನೈದು ನಿಮಿಷಗಳ ಕಾಲ ಹಬೆಯಲ್ಲಿ ಬೇಯಿಸ್ಬೇಕು. ನೋಡಿ, ಈ ತರ ಆಗತ್ತೆ. ಇದು ನಾವು ತೊಳೆದು ಹಾಗೆ ಇಟ್ಟಿದ್ವಲ್ಲ, ಆವಾಗ ನೋಡಿ ಅದು ಹಾರ್ಡ್ ಇರತ್ತಲ್ಲ, ಬೇಯಿಸಿದ ಮೇಲೆ ಸ್ವಲ್ಪ ಸಾಫ್ಟ್ ಆಗತ್ತೆ. ನೋಡಿ, ಈ ತರ ಕಟ್ ಮಾಡ್ಲಿಕ್ಕೆ ನಮಗೆ ಈಸಿಯಾಗಿ ಆಗ್ತದೆ. ಈಗ ಇನ್ನು ಕಟ್ ಮಾಡುವ ಎಲ್ಲಾ ಕೊಂಬುಗಳನ್ನು. ನೋಡಿ, ಅಮ್ಮ ಕಟ್ ಮಾಡ್ತಿದ್ದಾರೆ.
ನಮ್ಮ ತೋಟದಲ್ಲಿ ತುಂಬಾ ಅರಸಿನ
ಹಾ.
ಅದಕ್ಕೆ ಕೊಂಬುಂಟು, ಅದನ್ನು ತೊಳೆದು ಚಂದ ಮಾಡಿ ಹಬೆಯಲ್ಲಿ ಬೇಯಿಸ್ಬೇಕು.
ಕೊಂಬು ಕೊಂಬು ಹಾ.
ಬೇಯಿಸಿ ಅದು ತಣ್ಣಗಾದ ಮೇಲೆ ಚಿಕ್ಕ ಚಿಕ್ಕ ಕಟ್ಟು ತೆಳುವಾಗಿ ಕಟ್ ಮಾಡ್ಬೇಕು. ಕಟ್ ಮಾಡಿ ನಾವು ಬಿಸಿಲಲ್ಲಿ ಒಣಗಿಸಿ, ಒಣಗಿಸಿದ್ರೆ ಒಳ್ಳೇದು.
ಹಾ.
ಇಲ್ಲ ತುಂಬಾ ತೆಳುವಾದ್ರೆ ಬೇಗ ಒಣಗ್ತದೆ, ಇಲ್ಲದ್ರೆ ಒಣಗ ಹಾ ತುಂಬಾ ತೆಳು ಮಾಡ್ಬೇಕು.
ಎಷ್ಟು ತೆಳು ಮಾಡ್ಬೇಕಾ?
ತೆಳು ಮಾಡಿದ್ರೆ ಒಂದು ಮೂರು ಬಿಸಿಲಲ್ಲಿ ಒಣಗ್ತದೆ.
ಹಾ, ಮೂರು ಬಿಸಿಲಂದ್ರೆ ಮೂರು ದಿನ.
ಆ ಮೂರು ದಿನದಲ್ಲಿ ಒಣಗ್ತದೆ. ಮತ್ತೆ ಅದನ್ನು ನಾವು ಮಿಕ್ಸಿಯಲ್ಲಿ ಪುಡಿ ಮಾಡ್ಬೇಕು. ಪುಡಿ ಮಾಡಿ ಚಂದ ಇದು ಪುಡಿ ಪುಡಿ ಅಂದ್ರೆ ತುಂಬಾ ನೈಸ್ ಆಗ್ಬೇಕು.
ಹ್ಮ್ ಹ್ಮ್
ಮತ್ತೆ ಅದನ್ನು ಡಬ್ಬದಲ್ಲಿ ಸ್ಟೋರ್ ಮಾಡಿ ನಮ್ಗೆ ಅಡಿಗೆಗೆ ಬೇಕಾಗುವಾಗ ತಕೊಂಡು ಒಂದು ವರ್ಷಕ್ಕೆ ಬೇಕಾಗುವಷ್ಟು ಸ್ಟೋರ್ ಮಾಡಿ ಇಡ್ಬೋದು.
ಸ್ಟೋರ್ ಮಾಡಿ ಇಡುದು. ಹ್ಮ್
ಏನು ಹಾಳಾಗಲಿಕ್ಕೆ ಎಂತ ರಾಸಾಯನಿಕ ಎಲ್ಲ ಹಾಕುದಿಲ್ಲ. ನಾವೇ ಸ್ವಂತ ಮನೆಯಲ್ಲಿ ಮಾಡಿ ಇದು ಅರಶಿನ.
ಹ್ಮ್ ಹಾ, ರೆಡಿ.
ಅರಶಿನ ಕೊಂಬನ್ನು ಚಂದ ಮಾಡಿ ತೊಳೆದು ನಾವು ಹಬೆಯಲ್ಲಿ, ಇದು ಇಡ್ಲಿ ಬೇಯಿಸುವ ಪಾತ್ರೆ ಉಂಟಲ್ಲ, ಅದರಲ್ಲಿ ಹಬೆಯಲ್ಲಿ ಬೇಯಿಸ್ಬೇಕು ಒಂದು ಹದಿನೈದು ನಿಮಿಷ.
ಹ್ಮ್
ಬೇಯಿಸಿದ ಮೇಲೆ ಅದು ತಣ್ಣಗಾದ ಮೇಲೆ ಚಿಕ್ಕ ಚಿಕ್ಕ ತೆಳುವಾಗಿ ಕಟ್ ಮಾಡಿ ನಾವು ಅದನ್ನು ಒಂದು ಆ, ಗೋಣಿ ಚೀಲದಲ್ಲಿ ಹಾಕಿ ಈ ತರನೇ ಇಟ್ಟು ಬಿಸಿಲಲ್ಲಿ ಒಂದು ಮೂರು ದಿವಸ ಇಟ್ರೆ ಒಳ್ಳೆ ಗಟ್ಟಿ ಆಗ್ತದೆ ಒಣಗಿ.
ಹ್ಮ್ ಈ ತರನೇ ಇಡ್ಬೋದಲ್ಲ? ಹಾ ಹಾ.
ಮತ್ತೆ ನಾವು ಅದನ್ನು ಬಿಸಿ ಇದರಲ್ಲಿ ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡ್ಬೇಕು. ಪುಡಿ ಮಾಡುವಾಗ ಅದು ನೈಸ್ ಆಗ್ತದೆ.
ಹ್ಮ್ ಹ್ಮ್
ನೈಸ್ ಹಾಕಿ ಅದ ಮೇಲೆ ನಾವೊಂದು ಡಬ್ಬದಲ್ಲಿ ಹಾಕಿ ಅದನ್ನು ಸ್ಟೋರ್ ಮಾಡಿ ಇಡ್ಬೇಕು. ಅದು ನಮ್ಗೆ ವರ್ಷ ಪೂರ್ತಿ ಬರ್ತದೆ ತುಂಬಾ ಇದ್ರೆ.
ಹ್ಮ್
ಈ ಪೇಟೆಯಿಂದ ತಂದ್ರೆ ಕೂಡ ಅದೇ ಪರಿಮಳ ಕೂಡ ಎಂತ ಇಲ್ಲ, ಅದ್ರಲ್ಲಿ ಎಂತ ರಾಸಾಯನಿಕ ಎಲ್ಲ ಎಂತ ಹಾಕಿ ಇದು ಮಾಡ್ತಾರಂತೆ. ಅದಕ್ಕೆ ನಮ್ಮ ಮನೆಯಲ್ಲಿ ಸ್ವಂತ ಇದ್ದ ಇದ್ದ ಕಾರಣ ನಾವು ಮನೆಯಲ್ಲೇ ಮಾಡಿ ಅರಶಿನ ಹುಡಿಯನ್ನು ಮಾಡಿ ಸ್ವಂತ ಅಡಿಗೆಗೆ ಉಪಯೋಗಿಸ್ತೇವೆ.
ಹ್ಮ್
ಈ ಹುಡಿಯಾದ ಅರಶಿನ ಹುಡಿಯನ್ನು ನಾವು ಎಂತ ನಮ್ಗೆ ಬೇಕಾದ್ರೆ ಮುಖಕ್ಕೆ ಎಂತ ನೈಸ್ ಮೊಡವೆಲ್ಲ ಇದ್ರೆ ಅದಕ್ಕೆ ಹಾಕಿದ್ರೆ ಒಳ್ಳೇದು ಇದಾಗ್ತದೆ, ಸರಿ ಆಗ್ತದೆ.
ಮೊಡವೆ
ಇಲ್ಲ ಪೇಟೆಯಲ್ಲಿ ಆದ್ರೆ ಅದಕ್ಕೆ ರಾಸಾಯನ ಹಾಕಿ ನಮ್ಗೆಲ್ಲ ಪರಚ ಇದು ಅದು ತುರಿದಾಗೆ ಆಗ್ತದೆ, ಇದು ಏನಾಗುದಿಲ್ಲ.
ಹ್ಮ್
ಹಾಗೆ ಮತ್ತೆ ನಮ್ಗೆ ಹಾ ಇದು ಹಾಲು ಕುಡಿಯುವಾಗ ಒಂದು ಚಿಟಿಕೆ ಹಾಕಿ ಹಾಲು ಕುಡಿದ್ರು ಕೂಡ ಈ ಅರಶಿನದಿಂದ ತುಂಬಾ ಒಳ್ಳೇದಂತೆ ಆರೋಗ್ಯಕ್ಕೆ. ನಾವು ಮನೆಯಲ್ಲೇ ಮಾಡಿದ್ದಲ್ಲ ಹಾಗೆ.
ಹ್ಮ್
ಅಂಗಡಿಯಿಂದ ತಂದರೆ ನಮ್ಮ ಕೈಯಲ್ಲಿ ಅದು ಹಳದಿ ಆಗುದಿಲ್ಲ, ಆದ್ರೆ ನಮ್ಮ ಸ್ವಂತ ಮನೆಯಲ್ಲಿ ಮಾಡಿದ್ರಿಂದ ಕೈಯೆಲ್ಲ ಹಳದಿ ಹಳದಿ ಆಗ್ತದೆ, ಮತ್ತೆ ಪರಿಮಳ ಕೂಡ ಬರ್ತದೆ.
ಹ್ಮ್
ನೋಡಿ,
ಇದೊಂದ್ಸಲ ತೊಳೆದ್ರೆ ಹೋಗ್ತದಾ ಹಳದಿ ಅದ್ ಕಲರ್?
ಹಳದಿ ತೊಳೆದ್ರೆ ಹೋಗುದಿಲ್ಲ. ಪೇಟೆ ಅಂತಂದ್ರೆ ಆದ್ರೆ ನಾವು ಕೈ ತೊಳೆಯುವಾಗ ಸೋಪ್ ಹಾಕಿದ ತಕ್ಷಣ ಹೋಗ್ತದೆ, ಇದು ಹೋಗುದಿಲ್ಲ, ಇದು ಹಾಗೆ ಕೈಯಲ್ಲಿ ಉಳಿತದೆ.
ಹ್ಮ್ ಹಾಗಾದ್ರೆ ಇದು ಪ್ಯೂರ್ ಅಂತ ಅರ್ಥ.
ಇದು ಪ್ಯೂರ್ ಅಂತ. ಅದಾದ್ರೆ ಎಷ್ಟು ಅರಶಿನ ಹಾಕಿದ್ರು ನಮ್ಗೆ ಪದಾರ್ಥ ಗೊತ್ತೇ ಆಗುದಿಲ್ಲ ಪೇಟೆ ಅಂತಂದ್ರೆ.
ಹ್ಮ್
ಇದಾದ್ರೆ ಒಂದು ಚಿಟಿಕೆ ಒಂದು ಅರ್ಧ ಚಮಚ ಹಾಕಿದ್ರೆ ಸಾಕಾಗ್ತದೆ.
ಹ್ಮ್ ನೀವು ವರ್ಷ ಎಲ್ಲ ಹೀಗೆ ಮಾಡ್ತೀರಾ ಅಥವಾ ಪೇಟೆಯಿಂದ ತರ್ತೀರಾ?
ಹಾ, ಹೀಗೆ ಇದ್ರೆ ಮಾಡ್ತೇವೆ, ಪೇಟೆ ಅಂತ ಇಲ್ಲ ಇದ್ರೆ ಇಲ್ಲದಿದ್ರೆ ಪೇಟೆ ಅಂತ ತರುದು, ಇಲ್ಲದ್ರೆ ಮನೆಯಲ್ಲಿ ಮಾಡಿದ ನಾವು ಇದು ಮಾಡಿ ಬೇಯಿಸಿ ಇದು ಹುಡಿ ಮಾಡುದು.
ಹ್ಮ್ ಇದೀಗ ಇಷ್ಟು ಉಂಟಲ್ಲ, ಎಷ್ಟು ಸಮಯಕ್ಕೆ ಬರ್ಬೋದು ನಿಮಗೆ ಅಂದಾಜು?
ಒಣಗಿಸಿ. ಇದು ಇದು ಸಾಧಾರಣ ನಾವು ಪದಾರ್ಥಕ್ಕೆ ಹಾಕಿದ್ರೆ ಒಂದು ವರ್ಷ ಬರ್ಬೋದು.
ಒಂದು ವರ್ಷನಾ?
ಹ್ಮ್.
ಈ ಅರಶಿನದ ಪೀಸನ್ನು ನಾವಿನ್ನು ಮೂರು ದಿನಗಳ ಕಾಲ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ಆವಾಗ ಈ ಕಲರ್ ಏನ್ ಗೊತ್ತಾ, ಬ್ಲ್ಯಾಕ್ ಆಗಿ ಕನ್ವರ್ಟ್ ಆಗುತ್ತೆ. ಹಾಗಂತ ಹೇಳಿ ಇದು ಹಾಳಾಗಿದೆ ಅಂತ ಅನ್ಕೋಬೇಡಿ. ಅದಾದ್ಮೇಲೆ ನಾವು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಪುಡಿ ಮಾಡ್ತೇವಲ್ಲ, ಆವಾಗ ಮತ್ತೆ ಅದು ಕಲರ್ ಈ ತರ ನೋಡಿ ಎಲ್ಲೋ ಬರ್ತದೆ. ಫೈನಲಿ ನೋಡಿ, ನಮ್ಮ ಮನೆಯಲ್ಲೇ ಮಾಡಿದ ಪ್ಯೂರ್ ಅರಶಿನದ ಹುಡಿ ರೆಡಿ ಆಗಿದೆ. ಇದಿವಾಗ ರೆಡಿ ಟು ಯೂಸ್. ನಾವು ಪದಾರ್ಥಕ್ಕೆ ಹಾಕ್ಬೋದು, ನಮ್ಮ ಮುಖಕ್ಕೆ ಹಚ್ಬೋದು, ಮತ್ತೆ ನಿಮಗೆ ಮದ್ದಿಗೆ ಅಂದ್ರೆ ಮೆಡಿಸಿನಲ್ ಯೂಸಿಗೂ ಇದನ್ನು ಯೂಸ್ ಮಾಡ್ಕೋಬಹುದು. ಈ ತರ ಕಂಟೈನರ್ ಅಲ್ಲಿ ಸ್ಟೋರ್ ಮಾಡಿ ಇಟ್ರೆ ನಮಗೆ ಎಷ್ಟು ಟೈಮ್ ಬೇಕಾದ್ರೂ ಇದನ್ನು ಯೂಸ್ ಮಾಡ್ಬೋದು. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ತರನೇ ಮನೆಯಲ್ಲೇ ತಯಾರಿಸಿದ ಅರಶಿನವನ್ನು ಯೂಸ್ ಮಾಡ್ತಿದ್ರೆ ನಮಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲ್ Charshith Vlogs ಅನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ. Thank you.